Shake it Pushpavati.
Hi friends, welcome to Rajini Express. ನಾನು ರಜನಿ. ಅಂದಹಾಗೆ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ದರ್ಶನ್ ಅವರ ಅಭಿಮಾನಿಗಳು ಟೀ ಶರ್ಟ್ ಮೇಲೆ ದರ್ಶನ್ ಅವರ ಭಾವಚಿತ್ರಗಳನ್ನು ಹಾಕಿಸ್ಕೊಳ್ಳೋದನ್ನು ನೀವು ಆಗಿಂದಾಗೆ ನೋಡಿರ್ತೀರ, ಅದು ಸರ್ವೇ ಸಾಮಾನ್ಯ. ಆದರೆ ಸಖತ್ ವಿಶೇಷ ಸ್ಪೆಷಲ್ ಅನ್ಸಿದ್ದೇನು ಅಂದರೆ, ದರ್ಶನ್ ಅವರು ಸದ್ಯಕ್ಕೆ ಇವಾಗ ರೇಣುಕಾಸ್ವಾಮಿ ಕೊಲೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿಚಾರಣಾ ಖೈದಿಯಾಗಿ ಪರಪ್ಪನ ಅಗ್ರಹಾರದಲ್ಲಿದ್ದಾರೆ. ಅವ್ರದ್ದು ಖೈದಿ ನಂಬರ್ ಬಂದು ಸಿಕ್ಸ್ ಒನ್ ಜೀರೋ ಸಿಕ್ಸ್. ಆ ಖೈದಿ ನಂಬರ್ನ ಟೀ ಶರ್ಟ್ಗಳ ಮೇಲೆ ಪ್ರಿಂಟ್ ಹಾಕಿಸಿ ದರ್ಶನ್ ಅವ್ರದ್ದೇ ಹಾಡಿಗೆ ಹೆಜ್ಜೆ ಹಾಕ್ತಾ ಇರೋದು ಕಂಡು ಬರ್ತಾ ಇದೆ. ಇದಕ್ಕೆ ಕಾರಣ ಏನು ಅಂತಂದರೆ, ಶ್ರೀ ಭಗೀರಥ ಮಹರ್ಷಿ ಅವರ ಜಯಂತಿ ಎಲ್ಲಿ ನಡೀತಾ ಇದೆ? ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕಿನ ನೇರಳೆಹಳ್ಳಿಯಲ್ಲಿ ಈ ಒಂದು ಕಾರ್ಯಕ್ರಮ ನಡೀತಾ ಇರುವಂತಹದ್ದು. ತುಂಬ ಜನ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಕೇಳ್ತಾ ಇದ್ರು, ದರ್ಶನ್ ಅವರ ಅಭಿಮಾನಿಗಳು ಬೈಕ್ ಮೇಲೆಲ್ಲ ಹಾಕ್ಸ್ಕೊಂಡಿದ್ದಾರಲ್ಲ, ಅದೇನು ಪ್ರಾಬ್ಲಮ್ ಆಗಲ್ವಾ ಅಂತ. ಅದ್ರ ಬಗ್ಗೆ ನಂಗೆ ಅಷ್ಟು ನಾಲೆಡ್ಜ್ ಇಲ್ಲ. ನೀವು ಬೈಕ್ ಬಿಟ್ಬಿಡಿ, ಅವರು ಅವ್ರ ದೇಹದ ಮೇಲೆ ಆ ನಂಬರ್ನ ಹಾಕ್ಸ್ಕೊಂಡಿದ್ದಾರೆ, ಅದಕ್ಕೆ ಏನು ಹೇಳ್ತೀರಾ? ಅವರೇ ಖುದ್ದು ಮೇಲ್ ಮಾಡಿ ತಿಳಿಸ್ತಾ ಇದ್ದಾರೆ. ಹಾಯ್ ಮೇಡಮ್, ನನ್ನ ಹೆಸರು ಸೂರ್ಯ ಅಂತ, ಮಂಡ್ಯದವನು, ಇಲ್ಲೇ ಬೆಂಗಳೂರಿನಲ್ಲಿ ವಾಸವಾಗಿದ್ದೇನೆ. ನಾನು ಡಿ ಬಾಸ್ ಅವರ ಅಭಿಮಾನಿ. ಅವರ ಸಿನಿಮಾಗಳನ್ನು ನೋಡಿ ಅಭಿಮಾನಿಯಾದವನಲ್ಲ. ಅವರು ಹಾಲು ಮಾರಿಕೊಂಡು ಒಬ್ಬ ಲೈಟ್ ಬಾಯ್ ಆಗಿ ಈ ಮಟ್ಟಕ್ಕೆ ಬೆಳೆದು ಬಂದ ರೀತಿಗೆ ಮತ್ತು ಅವರ ನೇರ ನುಡಿಗೆ, ಮತ್ತೊಬ್ಬರಿಗೆ ಸಹಾಯ ಮಾಡೋ ಗುಣಕ್ಕೆ ಸದಾ ನಾ ಅಭಿಮಾನಿ. ನಾನು ಮೊನ್ನೆಯಷ್ಟೇ ಟ್ಯಾಟು ಹಾಕಿಸಿಕೊಂಡೆ, ದಯವಿಟ್ಟು ಇದನ್ನು ಹಾಕಿ ನಿಮ್ಮ ಪೇಜ್ನಲ್ಲಿ ಅಂತ ಹೇಳಿ ಮೇಲ್ ಮಾಡಿದ್ದಾರೆ. ಬೈಕ್ ಮೇಲೆ ಹಾಕಿರೋದು ಒಂದಲ್ಲ ಒಂದಿನ ಚೇಂಜ್ ಮಾಡಿ ಬೇರೆ ಪೋಸ್ಟರ್ ಹಾಕ್ಬೋದು, ಅಥವಾ ಅವ್ರ ಮೂವಿದೇ ಇನ್ನೊಂದು ಹೆಸರು ಬರೀಬೋದು. ಆದರೆ ಅವ್ರ ದೇಹದ ಮೇಲೆ ಹಾಕ್ಸ್ಕೊಂಡಿದ್ದಾರಲ್ಲ, ಅದಕ್ಕೇನು ಹೇಳ್ತೀರಾ? ಇದಂತೂ ಪರ್ಮನೆಂಟು, ಅದನ್ನು ತೆಗಿಯೋಕ್ಕೂ ಆಗಲ್ಲ. ಏನಂದರೆ ಏನು ಹೇಳೋದು ನನಗೆ ಗೊತ್ತಿಲ್ಲ. ಅವ್ರ ಮೇಲಿರೋ ಪ್ರೀತಿ ಅಭಿಮಾನವನ್ನು ಈ ರೀತಿ ವ್ಯಕ್ತಪಡಿಸ್ತಿದ್ದಾರೆ. ಈ ಕಂಡೀಷನಲ್ಲೋ ಅಥವಾ ಈ ವ್ಯವಸ್ಥೆಯಲ್ಲೋ ಅಥವಾ ಈ ಸಿಚುಯೇಷನಲ್ಲೋ ಅಥವಾ ಅವರಿರೋ ಆ ಒಂದು ರೀತಿನೂ ಕೂಡ ನಾವು ಅಷ್ಟೇ ಪ್ರೀತಿಸ್ತೀವಿ, ಅಷ್ಟೇ ಅಪ್ಕೊಳ್ತೀವಿ, ಅಷ್ಟೇ ಗೌರವಿಸ್ತೀವಿ ಅಥವಾ ಪೂಜಿಸ್ತೀವಿ ಅಥವಾ ಅವ್ರದ್ದೇ ಆದ ಶೈಲಿಲಿ ವ್ಯಕ್ತಪಡಿಸ್ತಾ ಇದ್ದಾರೆ ಈ ರೀತಿ. ಎನಿವೇ, ಇಷ್ಟ ಆಗಿರೋ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. Thank you, love you, bye, take care.